ರವೆ ಇಡ್ಲಿ ತಿಂದು ಅಲ್ಲಿ ಬಾಂಬ್ ಬಿಟ್ಟು ಹೋಗ್ತಾನೆ. ಕೋಲ್ಕತ್ತಾದಲ್ಲಿ NIA ಅಧಿಕಾರಿಗಳ ತಂಡ ಬೀಡು ಬಿಟ್ಟು ಹೊಂಚು ಹಾಕಿ ಉಗ್ರರನ್ನ ಸೆರೆ ಹಿಡಿದಿದ್ದಾರೆ. ನಮಸ್ಕಾರ ವೀಕ್ಷಕರೇ, ನಾನು ರಾಮ್ ಬಡ್ಗೇರ್. ಮಾರ್ಚ್ 1 ಇಡೀ ರಾಜಧಾನಿ ಬೆಂಗಳೂರು ಬೆಚ್ಚಿ ಬಿದ್ದಿತ್ತು. ಕಾರಣ, ಯಾವಾಗಲೂ ಜನಜಂಗುಳಿಯಿಂದ ಕೂಡಿರ್ತಾ ಇದ್ದಂತ the famous Rameshwaram ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಬಿಡುತ್ತೆ. ಅದಾದ ನಂತರ ಬೆಂಗಳೂರಿನ ನಾಗರಿಕರೆಲ್ಲ ಏನಪ್ಪ ಆಯಿತು ಅಂತ ಹೇಳಿ ತಲೆ ಕೆಡಿಸ್ಕೊಂಡು ಕೂತ್ಬಿಟ್ಟಿದ್ರು. ಒಬ್ಬ ಬರ್ತಾನೆ, ರವೆ ಇಡ್ಲಿ ತಿಂತಾನೆ, ಬಾಂಬ್ ಬಿಟ್ಟು ಅಲ್ಲಿಂದ ಹೋಗ್ತಾನೆ. ಹೋದ ಮರುಕ್ಷಣವೇ ರಾಮೇಶ್ವರಂ ಕೆಫೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಸೌಂಡ್ ಬರುತ್ತೆ, ಬಾಂಬ್ ಬ್ಲಾಸ್ಟ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಅಲ್ಲಿನ ಕೆಲವೊಂದಿಷ್ಟು ಜನ ಊಟ ತಿಂಡಿ ಮಾಡೋದಕ್ಕೆ ಬಂದಿದ್ರಲ್ಲ, ಪಾಪ ಪೆಟ್ಟಾಗ್ಬಿಡುತ್ತೆ ಅವರಿಗೆಲ್ಲ. ಅದಾದ ನಂತರ ಪೊಲೀಸ್ನವರು ಬರ್ತಾರೆ, ಏನಾಯ್ತು ಏನು ಕತೆ ಎಲ್ಲದರ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಸ್ತಾರೆ. ಅದಾದ ನಂತರ CCTV ಕ್ಯಾಮರಾವನ್ನ ಚೆಕ್ ಮಾಡ್ತಾರೆ. ಅಲ್ಲೊಬ್ಬ ಟೋಪಿ ಹಾಕೊಂಡು ಬಂದಿದ್ದಂತ, ಟೋಪಿ ಮತ್ತು ಮಾಸ್ಕ್ ಹಾಕೊಂಡು ಬಂದಿದ್ದಂತ ವ್ಯಕ್ತಿಯ ಮೇಲೆ ಅನುಮಾನ ಶುರುವಾಗುತ್ತೆ. ಆತನ ಮೇಲೆ ಕಣ್ಣಿಡ್ತಾರೆ. ಆತನೇ ರವೆ ಇಡ್ಲಿ ತಿಂದು ಅಲ್ಲಿ ಬಾಂಬ್ ಬಿಟ್ಟು ಹೋಗ್ತಾನೆ. ಎಲ್ಲವೂ ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ CC ಕ್ಯಾಮರಾದಲ್ಲಿ. ಆದ್ರೆ ಆತನ ಮುಖ ಚಹರೆ ಮಾತ್ರ ಸರಿಯಾಗಿ ಗೊತ್ತಾಗಲ್ಲ. ಆತನ ಮುಖ ಸ್ಪಷ್ಟವಾಗಿ ಗೊತ್ತಾಗಲ್ಲ CC ಕ್ಯಾಮರಾದಲ್ಲಿ. ಯಾಕೆ ಅಂತ ಹೇಳಿದ್ರೆ ಆತ ಟೋಪಿ ಮತ್ತು ಮಾಸ್ಕ್ ಅನ್ನ ಧರಿಸಿಯೇ ಇರ್ತಾನೆ. ಅದಾದ ನಂತರ ಆತ ಎಲ್ಲಿಗೆ ಹೋದ? ಆತನನ್ನ ಬೆನ್ನಟ್ತಾರೆ ಅಧಿಕಾರಿಗಳು, ಸಿಗೋದೇ ಇಲ್ಲ ಆತ. ಅದಾದ ನಂತರ ಯಾವ ರೀತಿಯಾಗಿ ತಗಲಾಕೊಂಡ? ಈಗ ಆ ಉಗ್ರರು ಸಿಕ್ಕಾಕೊಂಡಿದ್ದಾರೆ. ಕೋಲ್ಕತ್ತಾದಲ್ಲಿ NIA ಅಧಿಕಾರಿಗಳ ತಂಡ ಬೀಡು ಬಿಟ್ಟು ಹೊಂಚು ಹಾಕಿ ಪ್ಲಾನ್ ಮಾಡಿ ಈ ಉಗ್ರರನ್ನ ಸೆರೆ ಹಿಡಿದಿದ್ದಾರೆ NIA ಅಧಿಕಾರಿಗಳು. ಹಾಗಾದ್ರೆ NIA ಅಧಿಕಾರಿಗಳ ಕಾರ್ಯಾಚರಣೆ ಯಾವ ರೀತಿಯಾಗಿತ್ತು? ಪಿನ್ ಟು ಪಿನ್ ಮಾಹಿತಿಯನ್ನ ಕೊಡ್ತೀನಿ ಬನ್ನಿ. ಸೀನ್ 1, ಮಾರ್ಚ್ 1ರಂದು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಸ್ಫೋಟಿಸಿದ್ದಾರೆ ಉಗ್ರರು. ಸೀನ್ 2, ಶಂಕಿತರ ಜಾಡು ಹಿಡಿದು ಬಳ್ಳಾರಿ, ಶಿವಮೊಗ್ಗ ಸೇರಿ ಹಲವೆಡೆ ಅಧಿಕಾರಿಗಳು ಶೋಧವನ್ನ ನಡೆಸ್ತಾರೆ. ಸೀನ್ 3, 900ಕ್ಕೂ ಹೆಚ್ಚು CCTV ಪರಿಶೀಲನೆಗೆ ಒಳಪಡಿಸ್ತಾರೆ NIA ಅಧಿಕಾರಿಗಳು. ಸೀನ್ 4, ಬಾಂಬರ್ ಧರಿಸಿದ್ದ ಕ್ಯಾಪ್ ನೀಡಿತ್ತು ಮಹತ್ವದ ಕ್ಲೂ.
ಸೀನ್ 5, ಶಂಕಿತ ಚೆನ್ನೈನಲ್ಲಿ ಕ್ಯಾಪ್ ಖರೀದಿಸಿದ್ದ ಬಗ್ಗೆ ಮಾಹಿತಿ NIA ಅಧಿಕಾರಿಗಳಿಗೆ ಸಿಗುತ್ತೆ. ಸೀನ್ 6, ಸ್ಫೋಟದ ಬಳಿ ಬಳ್ಳಾರಿ ಮೂಲಕ karnataka ದಿಂದ ಎಸ್ಕೇಪ್ ಆಗ್ತಾನೆ. ಸೀನ್ 7, ಕೇರಳ, ತೆಲಂಗಾಣದಲ್ಲಿದ್ದು ಅದಾದ ನಂತರ ಪಶ್ಚಿಮ ಬಂಗಾಳಕ್ಕೆ ಈತ ಶಿಫ್ಟ್ ಆಗ್ತಾನೆ. ಸೀನ್ ನಂಬರ್ 8, ಈ ಮಧ್ಯೆ ಚಿಕ್ಕಮಗಳೂರಿನಲ್ಲಿ ಮುಜಾಮಿಲ್ ಶರೀಫ್ ಬಂಧನದ ಮಾಹಿತಿಯೂ ಕೂಡ ಸಿಗುತ್ತೆ. ಸೀನ್ 9, ಮುಜಾಮಿಲ್ ಶರೀಫ್ ಮತ್ತು ಜೈಲಿನಲ್ಲಿದ್ದ ಮಾಜ್ನನ್ನ ತೀವ್ರ ವಿಚಾರಣೆಗೊಳಪಡಿಸಲಾಗುತ್ತೆ. ಸೀನ್ ನಂಬರ್ 10, ವಿಚಾರಣೆ ವೇಳೆ ಬಾಂಬರ್ ಕೋಲ್ಕತ್ತಾದಲ್ಲಿರುವ ಬಗ್ಗೆ ಮಾಹಿತಿ ಸಿಗುತ್ತೆ. ಸೀನ್ ನಂಬರ್ 11, ಮಾಹಿತಿ ಸಿಗ್ತಾ ಇದ್ದಂತೆ ಕೋಲ್ಕತ್ತಾದಲ್ಲಿ NIA ಅಧಿಕಾರಿಗಳು ಕಾರ್ಯಾಚರಣೆಗಿಳಿದು ಬಿಡ್ತಾರೆ. ಸೀನ್ ನಂಬರ್ 12, ಶಂಕಿತರು ಉಳಿದುಕೊಂಡಿದ್ದ ಹೋಟೆಲ್ ಬಗ್ಗೆ ಮಾಹಿತಿ ಸಿಗುತ್ತೆ. ಸೀನ್ ನಂಬರ್ 13, ಶಂಕಿತರಿಂದ ಹಿಂದೂಗಳ ಹೆಸರಿನಲ್ಲಿ ಆಧಾರ್ ಕಾರ್ಡ್ ಬಳಸಲಾಗ್ತಾ ಇರುತ್ತೆ. ಸೀನ್ ನಂಬರ್ 14, ಕೋಲ್ಕತ್ತಾದಲ್ಲಿ 2 ಹೋಟೆಲ್ ಚೇಂಜ್ ಮಾಡ್ತಾರೆ ಈ ಉಗ್ರರು. ಸೀನ್ ನಂಬರ್ 15, ಖಚಿತ ಮಾಹಿತಿಯ ಮೇರೆಗೆ ಕೋಲ್ಕತ್ತಾದಲ್ಲಿ ಬಾಂಬರ್ ಮುಜಾವಿರ್ನನ್ನ NIA ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ವೀಕ್ಷಕರೇ, ನೋಡಿದ್ರಲ್ಲ, ಇದು ಪಿನ್ ಟು ಪಿನ್ ಮಾಹಿತಿ. ಈ ಉಗ್ರರು ಯಾವ ರೀತಿಯಾಗಿ ಬೆಂಗಳೂರಿನಿಂದ ಎಲ್ಲೆಲ್ಲಿ ಹೋಗಿದ್ರು, ಅದಾದ ನಂತರ ಕೋಲ್ಕತ್ತಾಗೆ ಹೇಗೆ ಹೋದ್ರು, ಇದೆಲ್ಲದರ ಪಿನ್ ಟು ಪಿನ್ ಮಾಹಿತಿಯನ್ನ ನೀಡಿದ್ವಿ. ಯಾವ ರೀತಿಯಾಗಿ NIA ಅಧಿಕಾರಿಗಳು ಇವರನ್ನ ಬೇಟೆಯಾಡಿದ್ದಾರೆ, ಅದರ ಹಿಂದಿನ ರೋಚಕತೆ ಬಹಳಷ್ಟು ವಿಚಿತ್ರವಾಗಿದೆ ಮತ್ತು ಆಶ್ಚರ್ಯಕರವಾಗಿದೆ ವೀಕ್ಷಕರೇ. ಕೂಲಿ ಆಳುಗಳ ರೀತಿಯಲ್ಲಿ ಕೆಲಸ ಮಾಡಿ ಈ ಉಗ್ರರ ಬೆನ್ನತ್ತಿದ್ರು NIA ಅಧಿಕಾರಿಗಳು. ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅಂತೂ ಇಂತೂ ಅವರನ್ನ ಅರೆಸ್ಟ್ ಮಾಡಿ ಈಗ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದಾರೆ. ನ್ಯಾಯಾಧೀಶರ ಎದುರು ಹಾಜರುಪಡಿಸಲಾಗುತ್ತೆ. ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಯಾವ ಕಾರಣಕ್ಕಾಗಿ ರಾಮೇಶ್ವರಂ ಕೆಫೆಯಲ್ಲಿ ಇವರು ಬಾಂಬ್ ಇಟ್ಟಿದ್ರು, ಇವರ ಹಿಂದೆ ಯಾರಿದ್ದಾರೆ, ಏನು ಉದ್ದೇಶ ಇವರದ್ದು, ಇದೆಲ್ಲದರ ಬಗ್ಗೆ ಮಾಹಿತಿ ಹೊರಗೆ ಬರಲೇಬೇಕು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.